ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯಾಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪು ನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಆತ್ಮೀಯ ಭಗವದ್ಗೀತಾ ಜಿಜ್ಞಾಸುಗಳೇ, ಶ್ರೀಕೃಷ್ಣ ಅರ್ಜುನನಿಗೆ ತನ್ನ ಕರ್ತವ್ಯವನ್ನು ಅಧ್ಯಯನ ಮಾಡಿಸುವ ದಿಟ್ಟಿಯಲ್ಲಿ ಅನೇಕಾನೇಕ ಪ್ರಯೋಗಗಳನ್ನು ಮಾಡ್ತಾ ಇದ್ದಾನೆ, ಅನೇಕಾನೇಕ ದೃಷ್ಟಾಂತಗಳನ್ನು ಕೊಡ್ತಾ ಇದ್ದಾನೆ, ಅನೇಕಾನೇಕ ಬಾಯಲುಗಳಲ್ಲಿ ಪ್ರವೇಶ ಮಾಡಿಸಿ ಇದು ಸತ್ಯ ಕಣಯ್ಯ ಅಂತ ಹೇಳ್ತಾ ಇದ್ದಾನೆ. ತುಂಬ ಉನ್ನತ ಮಟ್ಟವಾಗಿರತಕ್ಕಂಥ ಆತ್ಮಚರ್ಚೆಯನ್ನು ಮಾಡಿದ. ಆದರೆ ಎಲ್ಲೋ ಅರ್ಜುನನಿಗೆ ಅದಷ್ಟು ಪ್ರಭಾವ ಬೀರಿದಂತೆ ಕಾಣಲಿಲ್ಲ. ಹೀಗಾಗಿ ಅರ್ಜುನನ ಒದ್ದಾಟವನ್ನೇ ಆಧಾರವಾಗಿಟ್ಟುಕೊಂಡು ಹೇಳಿದ, ಹೌದಪ್ಪ, ನೀ ಹೇಳಿದಾಗೆ ಸಾಯ್ತಾರೆ, ಏನು ಮಾಡೋದು, ಸಾವು ಬದುಕು ಅನ್ನತಕ್ಕಂಥದ್ದು ಅನಿವಾರ್ಯ, ಅದು ಅಪರಿಹಾರ್ಯ, ಆದ್ದರಿಂದ ನೀನು ಒದ್ದಾಡಬೇಕಾದ್ದಿಲ್ಲ. ಆದರೂ ಅರ್ಜುನ ಅಲ್ಲಾಡಲಿಲ್ಲ. ಕೃಷ್ಣ ಬೇರೆ ಬೇರೆಯ ತರಹದಲ್ಲಿ ಅರ್ಜುನನನ್ನ ಒಪ್ಪಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ. ಆ ಪ್ರಯತ್ನದಲ್ಲಿ ಈಗ ಆತ ಪ್ರಯತ್ನ ಪಡ್ತಾ ಇರತಕ್ಕಂಥದ್ದು ವೃತ್ತಿ ಧರ್ಮದ ಬಗ್ಗೆ. ನಮ್ಮ ಸ್ವತಂತ್ರ ಚಿಂತನೆಗಳು, ಸಾಮಾಜಿಕ ಪರಿಸ್ಥಿತಿಗಳು ಬದಲಾವಣೆಯಾಗ್ತಾ ಬದಲಾವಣೆಯಾಗ್ತಾ ನಮ್ಮಲ್ಲಿ ವೃತ್ತಿ ಧರ್ಮಗಳು ನಶಿಸ್ತಾ ಇವೆ. ಉದಾಹರಣೆಗೆ, ಒಬ್ಬ ಬಡಗಿ ಇದ್ದಾನೆ, ಒಬ್ಬ ಕುಂಬಾರ ಇದ್ದಾನೆ, ಒಬ್ಬ ಪುರೋಹಿತ ಇದ್ದಾನೆ, ಒಬ್ಬ ರೈತ ಇದ್ದಾನೆ. ಸುಮ್ಮನೆ ಇವನ್ನ ನಾವು ಗಮನಿಸೋಣ. ಇದ್ದರು ಒಬ್ಬ ಬಡಗಿ ಬಡಗಿಯ ಕೆಲಸವನ್ನು ಮಾಡ್ತಾ ಇದ್ದಾಗ ಆ ಹಳ್ಳಿ ಪೂರ ಬಡಗಿಯ ಮೇಲೆ ಆಧರಿಸಿತ್ತು. ಅಂದರೆ ಆತನಿಗೆ ಸಮಾಜದಲ್ಲಿ ಒಂದು ಸ್ಥಾನ ಇತ್ತು, ತಾನು ಅನಿವಾರ್ಯ ಅಂತ ಆತನಿಗೆ ಅನ್ನಿಸಿತ್ತು. ಪುರೋಹಿತನಿಗೂ ಹಾಗೆ, ರೈತನಿಗೂ ಹಾಗೆ, ಕಮ್ಮಾರನಿಗೂ ಹಾಗೆ, ಕುಂಬಾರನಿಗೂ ಹಾಗೆ, ಎಲ್ರಿಗೂ ಹಾಗೆ. ಅಂದರೆ ವೃತ್ತಿ ಧರ್ಮಗಳನ್ನು ಒಪ್ಪಿ ನಡೆದಂತಹ ಒಂದು ಸಮಾಜದಲ್ಲಿ ಆಯಾ ವೃತ್ತಿಪರರಿಗೆ ತಮ್ಮ ತಮ್ಮ ವೃತ್ತಿಯಲ್ಲಿ ಮಾನ್ಯತೆ ಇತ್ತು. ಅದು ಆ ಹಳ್ಳಿಗೋ ಆ ದೇಶಕ್ಕೋ ಅನಿವಾರ್ಯವಾಗಿತ್ತು, ಸುಖವಾಗಿದ್ದರು. ಆ ಸನ್ನಿವೇಶವನ್ನು ಗಮನಿಸಿ. ಯಾರೋ ಜಮೀನಲ್ಲಿ ಬೆಳೆ ಬೆಳೀತಾ ಇದ್ದ, ಆ ಬೆಳೆ ತನ್ನದೊಬ್ಬನದೇ ಅಲ್ಲ ಅನ್ನುವ ನಿರ್ಣಯದಲ್ಲಿತ್ತು. ಆ ಬೆಳೆ ಬೆಳೆದು ಕಣದಲ್ಲಿ ರಾಶಿಯನ್ನು ಹಾಕಿದಾಗ ತಾನು ಆ ಆಹಾರವನ್ನು ತೆಗೆದುಕೊಳ್ಳೋದಕ್ಕಿಂತ ಮುಂಚೆ ತನ್ನ ಬೆಳೆಯ ಫಸಿಲಿನ ಗಾತ್ರಕ್ಕೆ ಅನುಗುಣವಾಗಿ ದಾಸಯ್ಯ ಬರಯ್ಯ ತಗೊಳಯ್ಯ ಒಂದು ಸ್ವಲ್ಪ ಅಂತ ಭತ್ತ ಕೊಡ್ತಾ ಇದ್ದ. ಕಮ್ಮಾರ ಬಾ ತಗೋ ಅಂತ ಕೊಡ್ತಾ ಇದ್ದ. ಇದು ನಮ್ಮ ಹಿಂದಿನ ಭಾರತದ ಸ್ಥಿತಿ. ಅಂದ್ರೇನು? ಅರೆ ನಾನು ಬೆಳೀತಿದ್ದೀನಲ್ಲಯ್ಯ, ಬೆಳೆದಿದ್ದು ನಂದೊಬ್ಬಂದೇ ಅಲ್ಲ, ಅದು ಅದು ಸಮಾಜಕ್ಕೂ ಸಂಬಂಧಪಟ್ಟಿದ್ದು. ಆದರೆ ಒಂದು ಸಮಾಜ ಸ್ವಾಸ್ಥ್ಯವಾಗಿ ಇರಬೇಕಾಗಿದ್ರೆ ಯಾವನೋ ಒಬ್ಬನು ಒಂದು ವೃತ್ತಿಯನ್ನು ಮಾಡ್ತಾ ಇದ್ರಲ್ಲ, ಎಲ್ಲರೂ ಅವರವರ ವೃತ್ತಿಯನ್ನು ಮಾಡಬೇಕು. ಆಯಾ ವೃತ್ತಿಯನ್ನು ಮಾಡಿದಾಗ ಎಲ್ಲರೂ ಎಲ್ಲ ವೃತ್ತಿಗಳನ್ನು ಮಾಡಿ, ಅಂದ್ರೆ ತಮ್ಮ ತಮ್ಮ ವೃತ್ತಿಗಳನ್ನು ಮಾಡಿದಾಗ ಇಡೀ ಸಮಾಜದ ಅಭಿವೃದ್ಧಿ ಆಗತ್ತೆ. ಇದು ಒಂದು ಭಾರತೀಯ ಸಿದ್ಧಾಂತ ಇತ್ತು. ಒಂದು ಅರ್ಥದಲ್ಲಿ ಈಗಲೂ ಪಾಶ್ಚಾತ್ಯರಲ್ಲಿ ಆ ಸಿದ್ಧಾಂತ ಉಂಟು. ಈಗಲೂ ಪಾಶ್ಚಾತ್ಯ ಜನಜೀವನವನ್ನು ನೋಡಿದರೆ ಅಲ್ಲಿ ವೃತ್ತಿಯ ಗೌರವ, ವೃತ್ತಿಯ ಬಗ್ಗೆ ಅಧಮತೆ ಅನ್ನತಕ್ಕಂಥದ್ದು ಇಲ್ಲ. ಒಂದು ವೃತ್ತಿಯಲ್ಲಿ ಅವನು ಬಂದಿದ್ದಾನೆ ಅಂತ ಹೇಳಿದ್ರೆ ಅಲ್ಲಿನ ಕಥೆಗಳ ಆರಂಭ ಆಗೋದೇ ಹಾಗೆ. ಒಂದು ಊರಿನಲ್ಲೊಬ್ಬ ಬಡಗಿ ಇದ್ದ, ಬಡಗಿಯವನ ವೃತ್ತಿ ಬಡಗಿತನ ಮಾಡ್ತಕ್ಕಂಥದ್ದು. ಇನ್ನೇನೋ ಬೇರೆ ಆಗ್ಬೋದು. ಒಬ್ಬ ರಾಜಕೀಯ ವ್ಯಕ್ತಿ ಇದ್ದಾನೆ ಅಲ್ಲಿ, ಅವನು ಮೂಲತಃ ಒಂದು ಯಾವುದೋ ಒಂದು ಬೇರೆ ವೃತ್ತಿ ಇರುತ್ತೆ. ನಮ್ಮ ರಾಜಕೀಯ ವ್ಯಕ್ತಿಗಳು ರಾಜಕೀಯವೇ ವೃತ್ತಿಯಾಗಿಬಿಟ್ರು ಅಲ್ಲ. ಸಮಾಜದ ಸೇವೆ ಬೇರೆ, ನನ್ನ ವೃತ್ತಿ ಬೇರೆ, ನನ್ನ ವೃತ್ತಿ ನನ್ನ ಜೀವನಕ್ಕೆ. ಹೀಗೆ ಒಂದು ವೃತ್ತಿ ಎನ್ನತಕ್ಕಂಥದ್ದು ಒಂದು ಜನಾಂಗದಲ್ಲಿ ಬೆಳಕೊಂಡು ಬಂದ್ಬಿಟ್ಟಿರುತ್ತೆ. ಇದು ಎರಡನೇ ಹಂತ ಮಾತಾಡ್ತಕ್ಕಂಥದ್ದು. ನಾನು ಯಾವುದೋ ಒಂದು ವೃತ್ತಿಯನ್ನು ಮಾಡ್ತಾ ಇದ್ದೇನೆ ಅಂದ್ರೆ ಅದು ನಾನು ಮಾಡ್ತಾ ಇರೋ ಇಂದಿನ ವೃತ್ತಿ ಅಲ್ಲ. ಒಬ್ಬ ಪುರೋಹಿತನ ಮಗ ಪೌರೋಹಿತ್ಯವನ್ನು ಮಾಡ್ತಾ ಇದ್ದಾನೆ ಅಂದ್ರೆ, ಅಥವಾ ಒಬ್ಬ ಅರ್ಚಕನ ಮಗ ದೇವರ ಪೂಜೆಯನ್ನು ಮಾಡ್ತಾ ಇದ್ದಾನೆ ಅಂದ್ರೆ ಅದು ಅವನು ಈ ಹೊತ್ತು ಮಾಡ್ತಾ ಇರೋ ಅರ್ಚನೆ ಅಲ್ಲ. ಅವನ ತಂದೆ, ಅವನ ತಂದೆ, ಅವನ ತಂದೆ, ಹೀಗೆ ಎಲ್ಲೋ ಒಂದು ಕಡೆಗೆ ಅದು ಹಲವು ತಲೆಗಳಿಂದ ಇಳಿದು ಬಂದಿರುತ್ತೆ ಆ ವಿದ್ಯೆ ಅನ್ನತಕ್ಕಂಥ. ನಾನು ಏನೂ ಬೇರೆ ಮಾತಾಡಬಹುದು ವೇದಿಕೆಯಲ್ಲಿ ಕೂತ್ಕೊಂಡು, ಆದ್ರೆ ಗುಡಿಯಲ್ಲಿ ಕೂತು ಪೂಜೆ ಮಾಡ್ಲಿಕ್ಕೆ ಆಗಲ್ಲ ನನಗೆ. ಕಲ್ತ್ಕೊಳ್ಳಬಹುದು ನಾನು, ಅಷ್ಟು ಸುಲಭವಾಗಲ್ಲ. ಯಾರಿಗೆ ಹೋಲಿಸಿದ್ರೆ ಆ ವಂಶ ಪಾರಂಪರ್ಯವಾಗಿ ಆ ವೃತ್ತಿಯಲ್ಲಿ ಇಳಿದು ಬಂದಂತಹವನು ಅವನು ಬಾಲಕ ಇರಬಹುದು. ಸ್ವಾಮಿಯನ್ನು ನೋಡ್ತಾ ಇರ್ತಾನೆ ಪ್ರತಿನಿತ್ಯ ಇದ್ದು ಅವರಪ್ಪ ಏನ್ ಮಾಡ್ತಾ ಇರ್ತಾನೆ ಅಂತ, ಅವರಪ್ಪನ ಅವಸ್ಥೆಯನ್ನು ನೋಡ್ತಾ ಇರ್ತಾನೆ. ಬೆಳಗಿನ ಜಾವ ಏಳಬೇಕು, ಸ್ನಾನ ಮಾಡಬೇಕು, ದೇವರ ಪೂಜೆ, ಏನೇನೋ ಕ್ರಮಗಳಿರುತ್ತೆ. ನೋಡಿ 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 ಬಾಲಕನಾಗಿದ್ದಾಳೆ ಎಂದು ತಲೆಯಲ್ಲಿ ಹೊಕ್ಕು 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 ಆ ವೃತ್ತಿಯಲ್ಲಿ ಅವನು, ಒಂದು ಪದವನ್ನು ನಾವು ಗಮನ ಇಟ್ಕೋಬೇಕು, ಆ ವೃತ್ತಿಯಲ್ಲಿ ಅವನು ತರಬೇತನ್ನು ಪಡಿತಾ ಇರ್ತಾನೆ, ಜ್ಞಾತವಾಗಿ ಅಜ್ಞಾತವಾಗಿ.
ಪುರೋಹಿತನ ಮಗನು ಆ ತರಬೇತಿಯನ್ನು ಪಡಿತಾನೆ, ಒಬ್ಬ ಸೈನಿಕನ ಮಗ ಆ ತರಬೇತಿಯನ್ನು ಪಡಿತಾನೆ, ಒಬ್ಬ ಕಂಬಾರನ ಮಗ ಆ ತರಬೇತಿಯನ್ನು ಪಡಿತಾನೆ. ಹೀಗಾಗಿ ಈ ಹೊತ್ತಿನ ದಿವಸ ವೃತ್ತಿ ಧರ್ಮಗಳನ್ನು ಅನುಸರಿಸಿಕೊಂಡು ಬಂದಂತಹವರು ಆ ವಿದ್ಯೆಯಲ್ಲಿ ಪರಿಣಿತರಾಗ್ಬಿಡುತ್ತೆ. ನಮಗೆ ಕಲ್ಪನೆಗೆ ಸಾಧ್ಯ ಇಲ್ಲ. ಕಲ್ಲಿನಲ್ಲಿ ಮೂರ್ತಿನ ಹೇಗೆ ಕೆತ್ತೀರಿ ನೀವು? ನೀವೇನೇ ತರಬೇತಿ ತಗೊಳ್ಳಿ, ಈ ಹೊತ್ತು ತರಬೇತಿ ತಗೊಂಡ್ರೆ ಕಲ್ಲನ್ನು ಬೆಣ್ಣೆ ಮಾಡಿ ಮೂರ್ತಿಯನ್ನು ತೆಗೆಯೋಕ್ಕಾಗಲ್ಲ. ಅದಕ್ಕೆ ಯಾವುದೋ ಒಂದು ಸಂಸ್ಕಾರ ಇದೆ, ಅವರ ಅಪ್ಪನಿಂದ ಬಂದಿದೆ, ಅವರಮ್ಮ ಹೇಳ್ಕೊಟ್ಟಿದ್ದಾರೆ. ಬರೀ ಈ ಹೊತ್ತು ಹೇಳ್ಕೊಡೋದಲ್ಲ, ರಕ್ತಗತವಾಗಿ ಬಂದ್ಬಿಟ್ಟಿರುತ್ತೆ. ಅದಕ್ಕೆ ಅದನ್ನು ವಂಶ ಪಾರಂಪರ್ಯವಾದ ವೃತ್ತಿ ಅಂತ ಕರೀತಕ್ಕದ್ದು. ಇದರ ಫಲಿತ ಏನು ಅಂದ್ರೆ, ಯಾರು ಯಾವ ವೃತ್ತಿಯನ್ನು ಅನುಸರಿಸಿಕೊಂಡು ಬರುತ್ತಾರೆ, ಅನುಷ್ಠಾನದಲ್ಲಿ ಇಟ್ಕೊಂಡಿರ್ತಾರೆ ತಲೆತಲಾಂತರಗಳಿಂದ, ಅವರಿಗೆ ಆ ವೃತ್ತಿ ಸಿದ್ಧಿಸಿರುತ್ತೆ. ನಾನು ಉಪನ್ಯಾಸ ಕೊಡ್ತಾ ಇದ್ದೇನೆ ಅಂದರೆ, ನಮ್ಮ ತಂದೆಯವರು ಶಾಸಕರಾಗಿದ್ದ ಬಹಳ ಅದ್ಭುತವಾದ ವಾಗ್ಮಿಗಳಾಗಿದ್ದರು. ಅವರ ತಂದೆಯವರು ವಾಗ್ಮಿಗಳಾಗಿದ್ದರಂತೆ. ನಾನು ಈ ಹೊತ್ತು ಮಾತಾಡ್ತಾ ಇದ್ದೇನೆ ಅಂದರೆ ಅದು ನಾನು ಮಾತಾಡ್ತಾ ಇದ್ದೀನಿ ಅಂತ ಅರ್ಥ ಅಲ್ಲ, ಅದು ನನ್ನ ತಂದೆಯಿಂದ, ನನ್ನ ತಾತನಿಂದ, ಆ ಹಿರಿಯರಿಂದ ಬಂದ ಬಳುವಳಿ ಇದು. ನಾನು ಈ ವೃತ್ತಿಯನ್ನು ಬಿಟ್ಟು ವ್ಯಾಪಾರ ಮಾಡಕ್ಕೆ ಹೋಗ್ಬಿಟ್ರೆ, ಅದಕ್ಕೆ ನಮ್ಮದೊಂದು ಗಾದೆ ಉಂಟು, ಅಭ್ಯಾಸವಿಲ್ಲದ ಬ್ರಾಹ್ಮಣ ಯಜ್ಞ ಮಾಡಲಿಕ್ಕೆ ಹೋಗಿ ಗಡ್ಡಮೀಸೆ ಸುಟ್ಟುಕೊಂಡ ಅಂತ. ಬಹಳ ಅತ್ಯಂತ ಸರಳವಾದ ವ್ಯಾಖ್ಯೆ ಇದು. ನಾವು ಪ್ರಯತ್ನ ಪಡ್ತೀವಿ, ಯಾರೊಬ್ಬ ಶ್ರೀಮಂತ ಇರ್ತಾನೆ, ಚೆನ್ನಾಗಿ ವ್ಯಾಪಾರ ಮಾಡ್ತಾ ಇರ್ತಾನೆ, ನೋಡೋಣ ನಾನು ವ್ಯಾಪಾರ ಮಾಡ್ತೀನಿ, ನಮ್ಮ ಅಪ್ಪನಿಗೂ ಬರಲ್ಲ ಅದು, ನನಗೆ ನಷ್ಟವೇ ಆಗೋದದು. ಯಾಕಂದ್ರೆ ನನಗೆ ಗೊತ್ತಿಲ್ಲ ಸ್ವಾಮಿ ಇದು, ನೀವೇನೇ ನೋಡ್ತಾ ಇರಿ, ನೋಡಿದ್ರೆ ಬರೋದಲ್ಲ ಆ ವಿದ್ಯೆ. ಅಂದರೆ ಈ ಒಟ್ಟು ಇದರ ಅರ್ಥ ಏನಪ್ಪಾ ಅಂದರೆ, ನಾನು ಇಂದಿನ ದಿವಸ ಯಾವುದಾದ್ರೂ ಒಂದು ವೃತ್ತಿಯನ್ನ ನನ್ನ ವಂಶಪಾರಂಪರ್ಯವಾಗಿ ನನ್ನ ತಂದೆ ತಾಯಿಗಳು ಅವರ ತಂದೆ ತಾಯಿಗಳಿಂದ ಬಂದಿರತಕ್ಕಂಥದ್ದನ್ನು ನಾನು ಮುಂದುವರಿಸಿಕೊಂಡು ಹೋದರೆ ಅದರೊಳಗೆ ನಾನು ಸಿದ್ಧನಾಗ್ತೀನಿ, ಸಮರ್ಥನಾಗ್ತೀನಿ, ಸಮಾಜಕ್ಕೆ ನನ್ನಿಂದ ಅನುಕೂಲ ಆಗುತ್ತೆ, ನಾನು ಸುಖವಾಗಿರ್ತೀನಿ, ಸಮಾಜವನ್ನೂ ಸುಖ ಮಾಡ್ತೀನಿ. ಕೃಷ್ಣ ಈ ವೃತ್ತಿ ಧರ್ಮದ ಸಾಧರ್ಮ್ಯವನ್ನ ಈಗ ಅರ್ಜುನನ ಮನಸ್ಸಿಗೆ ತರ್ತಾ ಇದ್ದಾನೆ. ಸ್ವಧರ್ಮೋಪಿ ಚಾವೇಕ್ಷ್ಯ ನವಿಕಂಪಿತು ಅರ್ಹಸಿ. ನಿನಗೆ ಒಂದು ವೃತ್ತಿ ಧರ್ಮ ಇದೆ. ಯಾರ ಮಗನಯ್ಯ ನೀನು? ಪಾಂಡು ಮಹಾರಾಜ. ಅವನು ಯಾರ ಮಗನಯ್ಯ? ಎಲ್ಲಿ ಹೋಗಿದೆ ನಿನ್ನ ವಂಶ?
ನೀನು ಮತ್ತೆ ಮತ್ತೆ ಹೇಳ್ತಾನೆ, ಭಾರತ ಅಂತ ಕರೀತಾನೆ ಅವನು. ಭರತ ವಂಶದಲ್ಲಿ ಬಂದಿದ್ದೀಯೇ ನೀನು, ನಿನ್ನ ವಂಶ ಎಂಥದ್ದು, ನಿನ್ನ ಹಿರಿಯರೆಂಥವ್ರು, ಏನೇನು ಕಲ್ತಿದ್ದಾರೆ, ಏನೇನು ಸಾಧಿಸಿದ್ದಾರೆ, ನೀನು ಹೇಡಿಯಾಗಿ ಬಿಟ್ಟಿದ್ದೀಯಲ್ಲಯ್ಯ. ನೋಡಿ, ಸಮಾಜದ ಬದಲಾವಣೆಯನ್ನು ಗಮನಿಸಿದಾಗ ನಾನು ತುಂಬ ಅತ್ಯಂತ ಹತ್ತಿರದಿಂದ ಈ ಪುರೋಹಿತರ ಮಕ್ಕಳುಗಳನ್ನು ನೋಡ್ತೀನಿ, ಅರ್ಚಕರ ಮಕ್ಕಳುಗಳನ್ನು ನೋಡ್ತೀನಿ. ಎಂಥ ಘನ ವಿದ್ವಾಂಸ ಇರ್ತಾನೆ ಆ ತಂದೆ, ಆತನಿಗೆ ಎಷ್ಟು ಮನ್ನಣೆ ಇರುತ್ತೆ. ಈ ಮಗನಿಗೆ ಆತನ ವೃತ್ತಿಯ ಬಗ್ಗೆ ಅಂಥ ಅಭಿಮಾನ ಇಲ್ಲ. ತಂದೆ ಯಾವುದೋ ಒಂದು ದೇವಸ್ಥಾನದಲ್ಲಿ ಹಿರಿಯ ಅರ್ಚಕನ ಪಟ್ಟದಲ್ಲಿದ್ದು ಆ ಶಿಖೆಯನ್ನು ಧರಿಸಿ, ಆ ವಿಭೂತಿಯನ್ನು ಧರಿಸಿ ಆಢ್ಯನಾಗಿ ಕೂತಿರ್ತಾನೆ. ಮಗ ಏನಯ್ಯ ಅಂದ್ರೆ, ಅಯ್ಯೋ ನಮ್ಮಪ್ಪನ ಬೇಡಪ್ಪ, ನಾನು ಯಾವ್ದಾದ್ರು ಕಾರ್ಖಾನೆಯಲ್ಲಿ ಸೇರ್ಕೊಂಡ್ಬಿಡ್ತೀನಿ ಅಂತಾನೆ. ಅವನಿಗೆ ಅರ್ಥವೇ ಆಗೋದಿಲ್ಲ ತನ್ನ ತಂದೆಯ ವ್ಯಕ್ತಿತ್ವ ಎಂಥದ್ದು, ತಾನು ಯಾವುದನ್ನು ಗಳಿಸಿಬಿಟ್ಟಿದ್ದಾನೆ ತನ್ನ ತಂದೆ, ಇದನ್ನು ಅಧ್ಯಯನವನ್ನು ಮಾಡದೆ ಯಾರೋ ಬೇರೆಯವರು ಕೊಡ್ತಕ್ಕಂಥ ಒಂದಷ್ಟು ಸಂಬಳದಕ್ಕೆ ಹೋಗ್ಬಿಡ್ತಾನೆ. ಸ್ವತಂತ್ರವಾಗಿದ್ದಾನೆ ಅಪ್ಪ, ಸಾವಿರ ಜನ ಬಂದು ಆತನ ಕಾಲಿಗೆ ಬೀಳ್ತಾ ಇದ್ದಾರೆ, ಪ್ರತಿನಿತ್ಯ ಇದು ದೈವ ಸಾನ್ನಿಧ್ಯದಲ್ಲಿದ್ದಾನೆ. ಮಗನಿಗೆ ಅದಾಗಲ್ಲ. ಯಾಕಾಗಲ್ಲ? ಮಗನಿಗೆ ಆ ವೇದಾಧ್ಯಯನ ಸಾಧ್ಯ ಇಲ್ಲ. ಅಪ್ಪ ಬಿಟ್ಟಾಗಿ ಜುಟ್ಟು ಬಿಡೋದಕ್ಕೆ ಇಷ್ಟ ಇಲ್ಲ ಆತನಿಗೆ, ಆ ಪಂಚೆ ಉಟ್ಕೊಂಡು ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಯುವಕರು ತನ್ನ ಸುತ್ತಮುತ್ತಲವರು ಹೇಗಿದ್ದಾರೋ ಆ ರೀತಿ ಅನುಸರಿಸಬೇಕು ಅಂತಾನೆ. ಅಂದರೆ ವೃತ್ತಿ ಧರ್ಮ ಒಂದು ಪಲ್ಲಟವಾಗ್ತಾ ಇದೆ. ಯಾವಾಗ ಯುವಕ ತನ್ನ ಹಿಂದಿನಿಂದ ಬಂದಂತಹ ವೃತ್ತಿ ಧರ್ಮವನ್ನು ಅಲಕ್ಷ್ಯ ಮಾಡಿ ಮತ್ತೊಂದು ವೃತ್ತಿಗೆ ಹೋಗಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೋ ಆಗ ಅವನು ಹಾಳಾಗಿ ಹೋಗ್ಬಿಡ್ತಾನೆ. ಹಾಗೂ ಆ ವೃತ್ತಿಯಲ್ಲಿ ಆ ಯಾವುದು ಒಂದು ನವನೀತ ಬರಬಹುದು, ಆ ವೃತ್ತಿಯಲ್ಲಿ ಯಾವ ಒಂದು ಸಿದ್ಧಿ ಸಿಗಬಹುದು, ಅದು ಸಿಗೋದಿಲ್ಲ. ಯಾಕೆ ಅಂದರೆ ಯಾವುದಾದ್ರೂ ಒಂದು ವೃತ್ತಿಯಲ್ಲಿ ಯಾವನಾದರೂ ಒಬ್ಬನು ಶ್ರೇಷ್ಠನಾಗಿ ಬಿಟ್ಟಿದ್ದಾನೆ ಅಂದರೆ ಅದು ಅವನ ಶ್ರೇಷ್ಠತೆಯಲ್ಲ, ಆ ವಂಶದಿಂದ ಬಂದ ಶ್ರೇಷ್ಠತೆ. ಉದಾಹರಣೆಗೆ ಭಾರತದಲ್ಲಿ ಯುದ್ಧಕ್ಕೆ ಸೈನಿಕರು ಎಲ್ಲೇ ಸೇರ್ತಾರೆ, ಅದ್ಯಾವುದೋ ಉತ್ತರ ಭಾರತದಲ್ಲಿ ಜಾಸ್ತಿ ಜನ ಸೇರ್ತಾರೆ. ಹೇಗೆ ಸೇರ್ತಾರೆ, ಯಾಕೆ ಸೇರ್ತಾರೆ? ಅದು ಅವ್ರ ವಂಶದಲ್ಲೇ ಬಂದ್ಬಿಟ್ಟಿದೆ ಸ್ವಾಮಿ. ಅವ್ರ ಮನೆಯಲ್ಲಿ ಹಾಕೊಳ್ತಾನೆ, ಏ ಇವನ್ ನೋಡ ಹೇಗಿದ್ದಾನೆ, ನಮ್ಮ ತಂದೆ ಅಂಥ ಯುದ್ಧದಲ್ಲಿ ಭಾಗವಹಿಸಿದ್ದ, ನಮ್ಮ ತಾತ ಅಲ್ಲಿ. ಅವನು ತಾನು ತನ್ನ ತಂದೆ, ಅವರ ತಂದೆ, ಅವರ ತಂದೆ ಯಾವ ಜಾಡಿನಲ್ಲಿ ಬಂದಿದ್ದರೋ ಅದನ್ನ ನಾನು ಮುಂದುವರಿಸ್ತೀನಿ ಅಂತಾನೆ. ಅವನ ರಕ್ತಗತವಾಗಿ ಬಂದ್ಬಿಟ್ಟಿರುತ್ತೆ, ಅವರ ಮನೆಯಲ್ಲಿ ಅದಕ್ಕೆ ಬೆಂಬಲ ಸಿಗ್ತಾ ಇರ್ತದೆ, ತುಂಬಾ ಹೆಮ್ಮೆಯಿಂದ ಇರ್ತದೆ. ಆದರೆ ಇದಕ್ಕೆ ತದ್ವಿರುದ್ಧ ಆಗಿಬಿಟ್ರೆ ಅರ್ಜುನನ ಚಿಂತನೆ ಆರಂಭ ಆಗಿಬಿಡುತ್ತೆ. ಅರ್ಜುನ ಅಂಥ ಮಹಾವೀರ, ಅಂಥ ಕ್ಷತ್ರಿಯರ ವಂಶದಲ್ಲಿ ಬಂದವನು, ಇಂದ್ರನ ಸಖಾಸನ ಆಗಿದ್ದವನವನು, ಪಾಶುಪತಾಸ್ತ್ರವನ್ನು ಗೆದ್ದಿದ್ದವನು, ಇಂದ್ರಕೀಲ ಪರ್ವತದಲ್ಲಿ ತಪಸ್ಸನ್ನು ಮಾಡಿದವನು, ಅನೇಕ ಅನೇಕ ಅಸ್ತ್ರಗಳು ಅವನ ಹತ್ರ ಇದೆ, ತರಬೇತಿ ತಗೊಂಡಿದ್ದಾನೆ. ಆ ವಿದ್ಯೆಯ ಒಂದು, ಆ ವೃತ್ತಿಯ ಒಂದು, ಅದನ್ನು ಮುಂದುವರಿಬೇಕು. ಈಗೇನು ಹೇಳ್ತಾ ಇದ್ದಾನೆ, ಭೈಕ್ಷಮಪೀಹ ಲೋಕೆ, ಅಪ್ಪ ನಾನು ಯುದ್ಧ ಮಾಡಲ್ಲ ಕಣೆ, ನಾನು ಭಿಕ್ಷೆ ಬಿಡ್ಬಿಡ್ತೀನಿ. ಅಂದರೆ ತಾನು ಯಾವ ವೃತ್ತಿಯನ್ನು ಆಧರಿಸಿದ್ದನೋ, ಯಾವ ವೃತ್ತಿ ಧರ್ಮ ತನ್ನ ಜೀವನದಲ್ಲಿ ಮುಂದುವರಿಯಬೇಕಾಗಿದೆಯೋ, ಯಾವ ವೃತ್ತಿ ಧರ್ಮಕ್ಕಾಗಿ, ಮುಂದಿನ ವಾಕ್ಯ ಬಹಳ ಪ್ರಧಾನ, ತರಬೇತು ತೆಗೆದುಕೊಂಡು ಬಿಟ್ಟಿದ್ದನೋ, ಎಲ್ಲ ಹಾಳಾಗೋಗ್ಬಿಡುತ್ತೆ. ಈಗ ನಾನು ಒಂದು ಐದಾರು ವರ್ಷಗಳು ಯಾವುದೋ ಒಂದು ವೃತ್ತಿಯನ್ನು ಅಧ್ಯಯನ ಮಾಡ್ತಾ ಇದ್ದೇನೆ, ನೋಡ್ತಾ ಇದ್ದೇನೆ, ಕಲಿತಾ ಇದ್ದೇನೆ ಅಂದರೆ, ಇದ್ದಕ್ಕಿದ್ದ ಹಾಗೆ ಅದಕ್ಕೆ ರಾಜೀನಾಮೆ ಕೊಟ್ಟು ಬೇರೆದಕ್ಕೆ ಹೋಗ್ತಾ ಇದ್ದೀನಿ ಅಂದರೆ, ಆ ಬೇರೆದ್ರ ವಿದ್ಯೆ ನನಗೆ ಗೊತ್ತಿಲ್ಲ, ಅನುಭವ ಇರ್ತಕ್ಕಂಥ ವಿದ್ಯೆ ಬಿಟ್ಬಿಡ್ತಾ ಇದ್ದೀನಿ. ಇದರಿಂದ ಅವನಿಗೆ ನಷ್ಟ, ಬರೀ ಅವನಿಗೆ ನಷ್ಟ ಅಲ್ಲ, ಅವನ ಸಂಸಾರಕ್ಕೆ ನಷ್ಟ, ಅವನ ಸಂಸಾರಕ್ಕೆ ನಷ್ಟ ಅಲ್ಲ, ಇಡೀ ದೇಶಕ್ಕೆ ನಷ್ಟ. ಬಡಗಿಯ ವಂಶದಲ್ಲಿ ಬಂದವನು ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಬಡಮೆಯಾಗಿ ರಥವೊಂದನ್ನು ಕೆತ್ತಿ ನಿಲ್ಲಿಸಬಹುದಾಗಿದ್ದವನು, ಅವನ ವಿಚಕ್ಷಣತೆ, ಅವನ ಜ್ಞಾನ, ಆ ಸಂಸ್ಕಾರ ಅದೆಲ್ಲ ಹೋಗಿಬಿಟ್ಟು ಮತ್ತೆ ಯಾವುದೋ ಕೆಲಸಕ್ಕೆ ಹೋದಾಗ ಅದು ಬರಲ್ಲ, ಅದು ಕೆಟ್ಟ ಹೋಗುತ್ತೆ. ಬರ್ತಾ ಇದ್ದಂಥ ಕೆಟ್ಟ ಕೆಲಸವೂ ಕೆಟ್ಟ ಹೋಗ್ಬಿಡುತ್ತೆ. ಇದನ್ನು ಕೃಷ್ಣ ತುಂಬ ತೀವ್ರವಾಗಿ ಮಂಡನೆ ಮಾಡ್ತಾ ಇದ್ದಾನೆ. ಅವನು ನವಿಕಂಪಿತು ಅಂತ ಹೇಳ್ತಾನೆ. ಅಂದರೆ ನಮ್ಮ ಮನಸ್ಸುಗಳೆಲ್ಲ ಚಾಂಚಲ್ಯದಲ್ಲಿರುತ್ತೆ ಯಾವಾಗಲೂ. ಮತ್ತು ನಮ್ಮ ಮಾನಸಿಕ ಚಿಂತನೆಗಳ ದೌರ್ಬಲ್ಯ ಏನಪ್ಪಾ ಅಂದರೆ, ನಾವು ಯಾವಾಗಲೂ ನಾವು ಬೇರೆಯವರಿಗೆ ಹೋಲಿಸಿಕೊಳ್ತಾ ಇರ್ತೀವಿ. ನಾನಿರ್ತಕ್ಕಂಥ ರೀತಿ, ನಾನು ಮಾಡ್ತಕ್ಕಂಥ ಊಟ, ನಾನು ಧರಿಸ್ತಕ್ಕಂಥ ಉಡುಪು, ನಾನು ಬೇರೆಯವರು ಹೋಲಿಸ್ತೀನಿ, ಅವ್ರು ಹಾಗಿದಾರಲ್ಲ. ಹೀಗಾಗಿ ನನ್ನ ಮನಸ್ಸಿನಲ್ಲಿ ಚಾಂಚಲ್ಯ ಶುರುವಾಗುತ್ತೆ. ಸಮಾಜ ಹೇಗೆ ನಡೀತಾ ಇದೆ ಎನ್ನತಕ್ಕಂಥದ್ದನ್ನು ಯೋಚನೆ ಮಾಡಿದಂಥ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಬಾಲ್ಯದಿಂದಲೂ ತಮ್ಮ ಮನಸ್ಸಿನ ಅಪೇಕ್ಷೆಗಳ ಉಪದೇಶ ಶುರು ಮಾಡ್ತಾರೆ. ಪ್ರತಿಯೊಬ್ಬನಿಗೂ ತನ್ನ ವೃತ್ತಿ ಬಹಳ ಗೌರವನೀಯವಾಗಿರಬೇಕು. ಕಸ ಗುಡಿಸ್ತಾ ಇದ್ದಾನೆ ಅಂದರೆ ನಾನು ಚೆನ್ನಾಗಿ ಕಸ ಗುಡಿಸ್ತೀನಿ ಅನ್ನೋ ಹಾಗಿರ್ಬೇಕು. ಯಾರೋ ಬಂದು ಇಲ್ಲಿ ಕಸ ಬಿದ್ದಿದೆ ಅಂತ ಹೇಳೋ ಹಾಗಿರಬಾರ್ದು. ಯಾವನಾದರೂ ಒಬ್ಬನು, ಈಗ ನೋಡಿದ್ದೇವೆ ನಾವು, ನಮ್ಮ ನಗರದಲ್ಲಿಯೇ ನೋಡಿದ್ದೇವೆ, ಅತ್ಯಂತ ಶ್ರೇಷ್ಠ ಮಟ್ಟದ ದರ್ಜಿಗಳು. ಏನ್ ಮಹಾ ಬಟ್ಟೆ ಹೊಲಿಯೋದು? ಇಲ್ಲ ಸ್ವಾಮಿ, ಒಂದು ಅಂಗಿ ಹೊಲಿಬೇಕಾಗಿದ್ರೆ ಅವನು ಐದುನೂರು ರೂಪಾಯಿ ಕೇಳ್ತಾನೆ ಶುಲ್ಕ, ಕೊಡ್ತೀವಿ ನಾವು. ಇನ್ನೊಂದು ನೂರು ರೂಪಾಯಿ ಹೊಲಿಬಿಡ್ತಾನೆ. ಯಾಕೆ ಐನೂರು ರೂಪಾಯಿ ಕೊಡ್ತಾ ಇದೀವಿ ಅವನಿಗೆ? ಅವನಂಥ ಗುಣಮಟ್ಟವನ್ನು ಹೇಳ್ತಾನ್ರಿ. ಅಂಥದ್ದು ನಾವು ನೋಡಿದ್ದೀವಿ ಇವತ್ತು. ಒಂದು ಚಕ್ಕಲಿ, ನಿನ್ನೆ ನಮ್ಮ ಮನೆಗೊಬ್ಬರು ಬಂದಿದ್ರು, ಒಂದೇ ಒಂದು ಚಕ್ಕಲಿಗೆ ಹದಿನೈದು ರೂಪಾಯಿ ಅಂತ. ನಾನು ಅದು ಹೇಗೆ ಕೊಂಡ್ಕೊಳ್ತಾರೆ? ಅವನು ಆ ಚಕ್ಕಲಿ ಮಾಡೋದ್ರಲ್ಲಿ ಪ್ರಸಿದ್ಧನಾಗಿ ಬಿಟ್ಟಿದ್ದಾನೆ. ನಾನು ಏನು ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ ಅಂದರೆ, ನಾವು ಯಾವ ವೃತ್ತಿಯಲ್ಲಿ ನಿರತರಾಗಿದ್ದೇವೆ, ಯಾವ ವೃತ್ತಿ ನಮಗೆ ಬಂದಿದೆ, ಅದನ್ನು ಮುಂದುವರಿಸಿಕೊಂಡು ಹೋದರೆ ನನಗೆ ಕ್ಷೇಮ, ನಾನು ವೃದ್ಧಿಯಾಗ್ತೀನಿ. ನಾನು ವೃದ್ಧಿಯಾಗುವುದು ಸಮಾಜದ ಒಂದು ಅಂಗವೃದ್ಧಿಯಾದಂತೆ ಇಡೀ ಸಮಾಜಕ್ಕೆ ಅನುಕೂಲ ಆಗುತ್ತೆ. ಅದರಿಂದ ಇದನ್ನ ಮಾಡುವಲ್ಲಿ ಅರ್ಜುನ ಹಿಂದೆ ಮುಂದೆ ನೋಡ್ತಾ ಇದ್ದಾನೆ.
ಇಂತಹ ಅರ್ಜುನನ ಮನಸ್ಥಿತಿ ನಮಗೆ ಇರುತ್ತೆ. ಅದನ್ನೇ ನಾನು ಮತ್ತೆ ಮತ್ತೆ ಹೇಳೋದು, ಭಗವದ್ಗೀತೆಯನ್ನು ಅಧ್ಯಯನ ಮಾಡುವುದರಿಂದ ನಮಗೆ ಏನು ಲಾಭ? ಅದನ್ನ ಸ್ವಧರ್ಮವಪಿ ಚಾವೇಕ್ಷ ಆವೇಕ್ಷ ನೋಡಿದರೆ, ಕೃಷ್ಣ ಹೇಳ್ತಾ ಇದ್ದಾನೆ, ಕಣ್ಣು ತೆಗೆದು ನೋಡ. ಇಷ್ಟೆಲ್ಲ ನಾನು ಯಾಕೆ ಇದರ ಪೀಠಿಕೆಯಾಗಿ ಮಾತಾಡಿದೆ ಅಂದ್ರೆ, ನಾನು ಈ ಅಂಶಗಳನ್ನ ಗಮನಿಸಬೇಕು. ಕೃಷ್ಣ ಕೇಳ್ತಾ ಇದ್ದಾನೆ, ಆವೇಕ್ಷ ಕಣ್ಣು ತೆಗೆದು ನೋಡ ಅರ್ಜುನ, ಏನು ನೋಡ್ಬೇಕು ನೀನು? ಸ್ವಧರ್ಮ ಅನ್ನತಕ್ಕಂಥದ್ದು ಒಂದಿದೆ ನಿನಗೆ, ಅದು ಕ್ಷತ್ರಿಯನ ಧರ್ಮ. ಕ್ಷತ್ರಿಯನ ಧರ್ಮ ಏನ್ ಹೇಳ್ತಾ ಇದೆ? ಕ್ಷತಾತ್ರಾಯತೆ. ಕ್ಷತ್ರಿಯನ ಗುರಿ ಏನಯ್ಯ? ತನ್ನ ಕಣ್ಣು ಮುಂದೆ ಅನ್ಯಾಯ ನಡೀತಾ ಇದ್ರೆ ಅದನ್ನು ಖಂಡಿಸಬೇಕು. ತನ್ನ ಕಣ್ಣು ಮುಂದೆ ಯಾರಿಗಾದರೂ ನೋವಾಗ್ತಾ ಇದ್ರೆ ಸಜ್ಜನರಿಗೆ, ಅವರಿಗೆ ರಕ್ಷಣೆ ಕೊಡಬೇಕು. ಯಾವುದಾದ್ರು ಯುದ್ಧ ನಡೆದರೆ ನೀನು ಧರ್ಮ ಪಕ್ಷಪಾತಿಯಾಗಿ ಆ ಯುದ್ಧದಲ್ಲಿ ಭಾಗವಹಿಸಬೇಕು, ಅದು ನಿನ್ನ ಕರ್ತವ್ಯ. ಕರ್ತವ್ಯ ಅಷ್ಟೇ ಅಲ್ಲ, ತರಬೇತಿ ತಗೊಂಡಿದೀಯ, ತರಬೇತಿ ತಗೊಂಡೋದು ಅಷ್ಟೇ ಇಲ್ಲ, ನಿನ್ನ ವಂಶ ಪಾರಂಪರ್ಯ ಬಂದ್ಬಿಟ್ಟಿದೆ. ಆ ವೃತ್ತಿ ಧರ್ಮವನ್ನು ನೀನು ಬಿಡುವಂತಿಲ್ಲ. ಅರ್ಜುನನಿಗೆ ಉಪದೇಶ ಮಾಡ್ತಾ ನಡುಗಬೇಡ ಅಂತಾನೆ. ನವಿಕಂಪಿತು ಮರ್ಹಸಿ. ನಾವೆಲ್ಲ ಯಾವಾಗಲೂ ಈಗಾಗಲೇ ಹೇಳಿದ ಹಾಗೆ ನಾವು ಮಾಡ್ತಾ ಇರತಕ್ಕಂಥ ವೃತ್ತಿಗಿನ್ನ ಬೇರೆಯವರು ಮಾಡ್ತಾ ಇರೋದು ಚೆನ್ನಾಗಿದೆಯಾ ಅಂತ ಹೋಲಿಸ್ಕೊಳ್ಳಿಕ್ ಹೋಗ್ಬಿಡ್ತೀವಿ. ಪ್ರತಿಯೊಂದು ವೃತ್ತಿಯಲ್ಲಿಯೂ ಸಮಸ್ಯೆಗಳಿರುತ್ತೆ ಸ್ವಾಮಿ, ಪ್ರತಿಯೊಂದು ವೃತ್ತಿಯಲ್ಲಿಯೂ ಲಾಭಗಳಿರುತ್ತೆ. ಆದರೆ ಬೇರೆಯವರ ಕಣ್ಣಿಗೆ ಆ ಲಾಭ ಕಾಣಿಸ್ತಾ ಇರುತ್ತೆ, ಆ ಕಷ್ಟಗಳು ಕಾಣಿಸೋದಿಲ್ಲ. ಈಗ ಲಾಭ ಎಲ್ಲ ಫಲಿತ ಅದನ್ನು ತೋರಿಸ್ತಾ ಇರ್ತಾನೆ ಅವನು. ನಾನು ಹಾಗಾಗಬೇಕು ಅಂತಾನೆ. ಅರೆ, ನಿನ್ನ ವೃತ್ತಿಯಲ್ಲೇ ಇದೆ ಕಣಯ್ಯ ಅದು, ನೀನು ನಿನ್ನ ವೃತ್ತಿಯಲ್ಲಿ ದೊಡ್ಡವನಾಗು, ಯಾಕೆ ಅಲ್ಲಿಗೆ ಹೋಗ್ಬೇಕು ಅಂತೀಯ? ವಿಕಂಪಿತ ಯಾಕಾಗ್ತಾ ಇದೀಯಾ ಅರ್ಜುನ? ನಿನ್ನ ವೃತ್ತಿಯಲ್ಲಿ ಮಹಾಶೂರನಾಗಿದೀಯಾ, ಅದನ್ನು ಬಿಟ್ಟು ಯಾಕೆ ಬೇರೆ ಬೇರೆ ವೃತ್ತಿಗೆ ಹೋಗ್ಬೇಕು ಅಂತಿದೀಯ ನೀನು? ಆದ್ದರಿಂದ ಕೃಷ್ಣ ಹೇಳ್ತಾನೆ, ನಡುಗಬೇಡ. ನಡುಗಬೇಡ ಅಂದ್ರೆ ಕೈ ನಡುಗತಕ್ಕಂಥದ್ದಲ್ಲ, ಅವನಲ್ಲಿ ಕೈ ನಡುಗಿಬಿಟ್ಟಿದೆ. ತ್ವಚ್ಚತೆ, ಅವನ ದೇಹವೆಲ್ಲ ಸುಟ್ಟೋಗ್ಬಿಟ್ಟಿದೆ. ಗಾಂಡೀವಂ ಸ್ರಂಸತೆ ಹಸ್ತಾತ್, ಗಾಂಡೀವ ಅವನ ಕೈಯಿಂದ ಕೆಳಗೆ ಬಿದ್ದುಬಿಟ್ಟಿದೆ. ಕೃಷ್ಣ ಅದನ್ನು ಹೇಳ್ತಾ ಇಲ್ಲ, ಮಾನಸಿಕವಾಗಿ ನೀನು ಇದಕ್ಕೆ ಅರ್ಥ ಮಾಡ್ಕೋ. ಯಾಕಾಗಿ ನಾನು ಇದನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ಕೃಷ್ಣ ಹೇಳ್ತಾನೆ, ಧರ್ಮಾಧಿ ಯುದ್ಧಾಶ್ರೇಯ ಕ್ಷತ್ರಿಯಸ್ಯ ನ ವಿದ್ಯತೆ. ಒಬ್ಬ ವೈದಿಕ ಅವನಿಗೆ ಏನಯ್ಯ ಶ್ರೇಯಸ್ಸು? ವೇದಾಧ್ಯಯನವನ್ನು ಮಾಡ್ಬೇಕು ಸ್ವಾಮಿ. ವೇದಾಧ್ಯಯನದಲ್ಲಿ ಅವನು ನಿಷ್ಣಾತನಾಗಬೇಕು. ಬೆಳಗ್ಗೆ ಎದ್ದು ಕೂತ್ಕೋಬೇಕು, ಅಧ್ಯಯನ ಮಾಡಬೇಕು, ಹದಿನಾಲ್ಕು ವರ್ಷಗಳು ಸತತವಾಗಿ ತಪಸ್ ಮಾಡಬೇಕು. ಯಾರೇ ಅಲ್ಲಾಡ್ಸೋಕ್ಕಾಗುತ್ತೆ ಅವನು ಆಮೇಲೆ? ಆದ್ರೆ ಏನಾಗುತ್ತೆ, ಅವನ ಮಗನಿಗೆ ಪಕ್ಕದಲ್ಲಿ ಒಬ್ಬ ಶೆಟ್ಟಿ ಅಂಗಡಿ ಹಾಕೊಂಡ್ಬಿಟ್ಟಿರ್ತಾನೆ, ನಿತ್ಯ ದುಡ್ಡು ಕಾಣಿಸ್ತಾ ಇರುತ್ತೆ, ಇದ್ರ ಬಗ್ಗೆ ಅವನ ಗಮನವೇ ಇಲ್ಲ.
ಕೃಷ್ಣ ಹೇಳ್ತಾ ಇದ್ದಾನೆ, ನೀನು ಏನಾದರೂ ಶ್ರೇಷ್ಠನಾಗಬೇಕಾಗಿದ್ದರೆ, ನಾವು ನೋಡಿದ್ದೇವೆ ಯಾರು ಯಾರು ಅವರ ವಂಶ ಪಾರಂಪರ್ಯವಾಗಿ ಬಂದಿರ್ತ ಒಂದು ಹಲ್ಲು ಉಜ್ಜತಕ್ಕಂಥ ಪುಡಿ ಸ್ವಾಮಿ ಎಷ್ಟು ಪ್ರಸಿದ್ಧರಾಗ್ಬಿಟ್ಟಿದ್ದಾರೆ ನಂಜನಗೂಡಿನಲ್ಲಿ ಅವರು. ಅವ್ರು ಯಾವುದೋ ಕಾಲದಿಂದ ಬಂದ್ಬಿಟ್ಟಿದೆ ಅದೇ ನಂಜನಗೂಡಿನಲ್ಲಿ. ಮತ್ತೆ ಪಂಚಾಂಗ ಎಷ್ಟು ವರ್ಷಗಳಿಂದ ಬಂದ್ಬಿಟ್ಟಿದೆ, ಶತಮಾನಗಳಿಂದ ಬಂದ್ಬಿಟ್ಟಿದೆ, ಪ್ರಸಿದ್ಧರಾಗ್ಬಿಟ್ಟಿದ್ದಾರೆ. ಇವತ್ತು ಒಂಟಿಕೊಪ್ಪಲ್ ಪಂಚಾಂಗ ತಕ್ಷಣ ಯಾಕೆ ಅವರು ಶುರು ಮಾಡಿದ್ದಲ್ಲ. ನೀವು ಆ ಪಂಚಾಂಗದಲ್ಲಿ ನೋಡಬೇಕು, ಪಂಚಾಂಗ ಕರ್ತೃ ಅವನಪ್ಪ ಯಾರು, ಅವನಪ್ಪ ಯಾರು, ಅವನಪ್ಪ ಪಟ್ಟಿ ಹಾಕ್ಬಿಡ್ತಾನಾತ. ರಕ್ತಗತವಾಗಿ ಬಂದಿದೆ ಸ್ವಾಮಿ. ಅಂದರೆ ನಾನು ಶ್ರೇಷ್ಠನಾಗಬೇಕಾಗಿದ್ದರೆ, ನಾನು ಶ್ರೇಯಸ್ಸನ್ನು ಹೊಂದಬೇಕಾಗಿದ್ದರೆ, ನಾನು ಮಾಡ್ತಾ ಇರತಕ್ಕಂಥ ವೃತ್ತಿಯಲ್ಲಿ ಬೇರೆಯವರು ಎಲ್ಲರಿಗಿನ್ನ ಉತ್ತಮ ಅಂತ ಹೆಸರು ತಗೋಬೇಕಾಗಿದ್ದರೆ, ನನಗೆ ಇರತಕ್ಕಂಥ ಏಕೈಕ ಮಾರ್ಗ ಅಂದರೆ ನನ್ನ ವೃತ್ತಿ ಧರ್ಮದಲ್ಲಿ ನಾನು ಬೆಳೆಯತಕ್ಕದ್ದು. ಅದನ್ನು ಬಿಟ್ಟರೆ ಬೇರೆ ಇಲ್ಲ ಅಂತಾನೆ ಕೃಷ್ಣ. ಅದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಚಿಂತನೆ ಮಾಡ್ತೀನಿ ಅಂತ ಹೇಳ್ತಾ ಇಂದಿನ ಉಪನ್ಯಾಸವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ನಮಸ್ಕಾರ.